ರಹಸ್ಯ: ನಾವು ಮನಸ್ಸಿನಲ್ಲಿ ಅಂದುಕೊಳ್ಳುವ ಪ್ರತಿಯೊಂದು ಘಟನೆ ನಡೆದೇ ನಡೆಯುತ್ತದೆ. positive ಆಗಿ ಥಿಂಕ್ ಮಾಡಿದ್ರೆ positive ಆಗಿರುತ್ತೆ, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನೆಗೆಟಿವ್ ಆಗಿರುತ್ತೆ. ನಾವು ಯಾವ ಥರ ತಗೋತೀವೋ ಅದರ ಮೇಲೆ ಡಿಪೆಂಡ್ ಇದೆ. ಎಲ್ಲರೂ ಓದಬೇಕಾದ ಪುಸ್ತಕವಿದು. ಈ ಪುಸ್ತಕದಿಂದ ನಮಗೆ ಲಾಭವೇ ಹೆಚ್ಚು ಹೊರತಾಗಿ ನಷ್ಟವೇನಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಒಂದು ಕಾರ್ನ ತಗೊಳ್ಬೇಕು ಅಂತ ಥಿಂಕ್ ಮಾಡ್ತಾ ಇದ್ರೆ ಆ ಕಾರ್ನ ತಗೊಂಡೇ ತಗೋತೀವಿ. ಕಾರಿನ ಬಗ್ಗೆ ಕನಸು ಕಾಣುವುದು, ಕುಂತ್ರೆ ನಿಂತ್ರೆ ಕಾರಿನ ಬಗ್ಗೆನೇ ಯೋಚನೆ ಮಾಡ್ತೇವೆ. ನಮ್ಮ ಮನಸ್ಸು ಕಾರು ಖರೀದಿ ಮಾಡುವುದರ ಮೇಲೆಯೇ ಕೇಂದ್ರೀಕೃತವಾಗಿರುತ್ತದೆ. ಕಾರು ನಮ್ಮ ಹತ್ತಿರ ಇದೆ ಅಂತ ಫೀಲ್ ಮಾಡಬೇಕು. ಖಂಡಿತ ಕಾರು ನಮ್ದಾಗುತ್ತೆ, ಹಾಗೇ ಆಗುತ್ತೆ. ನಾವು ಬ್ರಹ್ಮಾಂಡಕ್ಕೆ ಒಳ್ಳೆಯ ಸಂದೇಶವನ್ನು ಕಳಿಸಿದರೆ ಅದು ನಮಗೆ ಒಳ್ಳೆಯ ಸಂದೇಶವನ್ನೇ ಕೊಡುತ್ತದೆ. ಜೀನಿ ಕತೆ ನಾವೆಲ್ಲ ಕೇಳಿದ್ದೀವಿ ಅಲ್ವಾ? ಇದು ಹಾಗೆ. ಇದರಲ್ಲಿ ಹಣದ ರಹಸ್ಯ, ಆರೋಗ್ಯ ರಹಸ್ಯ, ಸಂಬಂಧಗಳ ರಹಸ್ಯ, ಬದುಕಿನ ರಹಸ್ಯ, ಹೀಗೆ ಸುಮಾರು ರಹಸ್ಯಗಳಿದೆ. ಬಡವ ಶ್ರೀಮಂತನಾಗಿದ್ದು ಕೇಳಿದ್ದೀವಿ, ಶ್ರೀಮಂತ ಬಡವನಾಗಿದ್ದು ಕೇಳಿದ್ದೀವಿ. ಅದಕ್ಕೆಲ್ಲ ಉದಾಹರಣೆ ಈ ಪುಸ್ತಕದಲ್ಲಿದೆ, ಓದಿ.